ಸ್ನೇಹಿತರೆ, welcome to AJ Tech Kannada YouTube channel. ಈ ವಿಡಿಯೋದ ಮಾಹಿತಿ ಏನಂದರೆ, pm kisan samman nidhi ಯೋಜನೆಯಲ್ಲಿ ಹಣ ಬರ್ತಾ ಇರ್ತಕ್ಕಂಥ ರೈತರಿಗೆಲ್ಲ ಒಂದು ಶಾಕಿಂಗ್ ನ್ಯೂಸ್ ಇದೆ ಸ್ನೇಹಿತರೆ. ಏನಿದು ಶಾಕಿಂಗ್ ನ್ಯೂಸು ಮತ್ತು ಯಾವ ವಿಚಾರ ಅಂತ ನಾನು ಈ ವಿಡಿಯೋದಲ್ಲಿ ಮುಂದೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಿಮಗೆ ಇಲ್ಲಿ ತನಕ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 17ನೇ ಕಂತಿನ ಹಣ ಬಂದಿದೆ. ಈಗ 18ನೇ ಹಣಕ್ಕೋಸ್ಕರ ಆಲ್ರೆಡಿ ಫೈನಲ್ ಪಟ್ಟಿನೂ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಕೆಲವು ಬದಲಾವಣೆಗಳ ಮಾಡಿದ್ದಾರೆ ಸ್ನೇಹಿತರೆ. ಇದು ರೈತರ ಗಮನಕ್ಕೂ ಕೂಡ ಕೆಲವು ರೈತರಿಗೆ ಬಂದಿದೆ. ಯಾಕಂದರೆ ಇದು ಕೇಂದ್ರ ಸರ್ಕಾರದ ನಿರ್ದೇಶನದ ಮೇರೆಗೆ ರಾಜ್ಯ ಕೃಷಿ ಇಲಾಖೆಗಳು ಒಂದಕ್ಕಿಂತ ಹೆಚ್ಚಾಗಿ, ಅಂದರೆ ಒಂದು ಕುಟುಂಬದಲ್ಲಿ ಒಬ್ಬರಿಗಿಂತ ಹೆಚ್ಚಾಗಿ ಏನಾದರೂ pm kisan ಯೋಜನೆಯ ಲಾಭ ಬರ್ತಾಯಿದ್ರೆ ಅದರಲ್ಲಿ ಒಬ್ಬ ಫಾರ್ಮರನ್ನು ಪಟ್ಟಿಯಿಂದ ತೆಗಿಬೇಕು ಅಂತ ಹೇಳಿ ಆದೇಶ ಮಾಡಿದ್ದಾರೆ. ನಾನು ಈ ವಿಡಿಯೋದಲ್ಲಿ ಆ ಪಟ್ಟಿ ಸಮೇತವಾಗಿ ಯಾವ್ಯಾವ ರೈತರುಗಳನ್ನ ಈ ಪಟ್ಟಿ ಸಮೇತವಾಗಿ ಕೃಷಿ ಇಲಾಖೆಯಲ್ಲಿ ಫೈನ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಲೈವ್ ಪ್ರೂಫ್ ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸ್ನೇಹಿತರ, ಫಸ್ಟ್ ಬಾರಿ ಏನಾದರೂ ನಮ್ಮ ಚಾನಲ್ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಸ್ನೇಹಿತರ, ಬನ್ನಿ ವಿಡಿಯೋನ ಮುಂದುವರ್ಸೋಣ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರ್ಬೋದು, ಈ ಯೋಜನೆಯು ಬಂದು ಕಳೆದ 5 ವರ್ಷದಿಂದ ಚಾಲ್ತಿಯಲ್ಲಿದೆ. ಇದರ ಮಾನದಂಡಗಳು ಏನು ಅಂತ ನೋಡೋದಾದರೆ, ಇದು ಒಂದು ಕುಟುಂಬಕ್ಕೆ ಒಬ್ಬ ಫಾರ್ಮರ್ಗೆ ಮಾತ್ರ ಎಲಿಜಿಬಿಲಿಟಿ ಬರುತ್ತೆ. ಒಂದಕ್ಕಿಂತ ಹೆಚ್ಚಾಗಿ ಫಾರ್ಮರ್ಗಳು ಇದ್ದರೆ ಆ ರೈತರಿಗೆ ಆ ಕುಟುಂಬಕ್ಕೆ ಬರಲ್ಲ. ಯಾಕಂದರೆ ಈ ಯೋಜನೆಯಲ್ಲಿ ಮೊದಲೇ ಹೇಳಿರೋ ಹಾಗೆ ಒಂದು ಕುಟುಂಬಕ್ಕೆ ಒಬ್ಬ ಫಾರ್ಮರ್ಗೆ ಮಾತ್ರ ಕೊಡ್ತೀವಿ ಅಂತ ಅವರು ಅನೌನ್ಸ್ ಮಾಡಿದ್ದಾರೆ. ಆ ರೀತಿ ಅವರು ಹೇಗೆ ಫೈಂಡ್ ಮಾಡ್ಕೋತಾರೆ ಅಂತ ಹೇಳೋದಾದರೆ, ಒಂದು ರೇಷನ್ ಕಾರ್ಡ್ನ ಒಂದು ಕುಟುಂಬ ಅಂತ ಪರಿಗಣಿಸಿ ಅದರಲ್ಲಿ ತಂದೆ ಮಕ್ಕಳಾಗಿರ್ಬೋದು ಅಥವಾ ಗಂಡ ಹೆಂಡತಿ ಆಗಿರ್ಬೋದು, ಒಂದಕ್ಕಿಂತ ಹೆಚ್ಚಿನ ಜನರ ಬಳಿ ಜಮೀನಿನ ಆಸ್ತಿಯ ಹೆಸರುಗಳು ನೋಂದಾಯಿಸಿದರೆ ಆ ರೈತರಲ್ಲಿ ಒಬ್ಬ ರೈತನಿಗೆ ಮಾತ್ರ ಎಲಿಜಿಬಿಲಿಟಿ ಬರುತ್ತೆ. ಇನ್ನು ಒಬ್ಬ ರೈತನ ಪಟ್ಟಿಯಿಂದ ಹೊರಗಿಡಬೇಕು ಅಂತೇಳಿ ಆದೇಶನ ಮಾಡಿದ್ದಾರೆ. ಅದರಿಂದ ಕೃಷಿ ಇಲಾಖೆ ಅಧಿಕಾರಿಗಳು ಆಲ್ರೆಡಿ ನಿಮಗೆ ತುಂಬ ಜನಕ್ಕೆ ಕಾಲು ಕೂಡ ಮಾಡಿರ್ತಾರೆ. ಯಾಕಂದರೆ ಕೃಷಿ ಇಲಾಖೆಯಲ್ಲಿ ನಿಮ್ಮ ಫೋನ್ ನಂಬರು ಹಾಗೆ ನಿಮ್ಮ FID ಮಾಡ್ಕೋಬೇಕಾದಾಗ ನಿಮ್ಮ ಮಾಹಿತಿ ಎಲ್ಲ ಕೊಟ್ಟಿರ್ತೀರಿ. ಅವ್ರ ಬಳಿ ಫೋನ್ ನಂಬರ್ ಇರುತ್ತೆ, ಆ ಮುಖಾಂತರ ನಿಮ್ಮ ಸಂಪರ್ಕ ಮಾಡಿ ಒಂದು ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಅಂತೇಳಿ ಆ ಫಾರಮ್ಗೆ ಸೈನ್ ಹಾಕ್ಸ್ಕೊಂಡು ಎಷ್ಟು ಜನ ಫಾರ್ಮರ್ ಇರ್ತೀರ ಅದರಲ್ಲಿ ಒಬ್ಬರಿಗೆ ಒಪ್ಪಿಗೆ ಪ್ರಮಾಣ ಪತ್ರ ಅಂತ ಸೈನ್ ಮಾಡಿಸ್ಕೊಂಡು ನೀವೇ ಫೈಂಡ್ ಮಾಡಬೇಕಾಗತ್ತೆ. ಈ 5 ಜನದಲ್ಲಿ ಒಬ್ರಿಗೆ ಬರಬೇಕು, ಇನ್ನೊಬ್ರಿಗೆ ತೆಗೀರಿ ಅಂತ ಹೇಳಿದ್ರೆ ಆ ಫಾರ್ಮನ್ನು ರಿಮೂವ್ ಮಾಡ್ತಾರೆ. ನೀವು ಆ ರೀತಿ ಆಲ್ರೆಡಿ ತುಂಬ ಜನ ರೈತರ ಗಮನಕ್ಕೆ ಬಂದಿದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನೀವೇನಾದರೂ ಇನ್ನೂ ಕೂಡ ಆ ರೀತಿ ನೆಗ್ಲೆಕ್ಟ್ ಮಾಡಿದ್ರೆ ಒಂದು ವೇಳೆ ಪಟ್ಟಿಯಿಂದ 2 ಜನರ ಹೆಸರು ಕೈ ಬಿಡೋ ಸಾಧ್ಯತೆಯೇ ಇರುತ್ತೆ. ನೀವು ನೆಗ್ಲೆಕ್ಟ್ ಮಾಡೋಕ್ಕೋಗಬೇಡಿ. ಯಾಕಂದರೆ ಕೃಷಿ ಇಲಾಖೆಯಲ್ಲಿ ನಿಮ್ಗೆ ಗೊತ್ತಿದೆ, ಯಾಕಂದರೆ ನೀವು ಆಲ್ರೆಡಿ ಹೆಸರಿರುವಂಥದ್ದು ನಿಮ್ಮ ಪಟ್ಟಿಯಿಂದ ಹೊರಗೆ ಬೀಳ್ತು ಅಂದರೆ ಮತ್ತೆ ಸೇರಿಸ್ಬೇಕು ಅಂದರೆ ನಿಮಗೆ VA ವರದಿ, RI ವರದಿ ಅಂತ ಹೇಳಿ ಹಾಕ್ಸ್ಬೇಕಾಗತ್ತೆ. ಇದು ವರ್ಷಾನುಗಟ್ಟಲೆ ಪ್ರೊಸೀಜರ್ ಆಗುತ್ತೆ. ಆಲ್ರೆಡಿ ಪಟ್ಟಿಲಿರ್ತಕ್ಕಂಥ ಹೆಸರನ್ನ ನೀವು ಹಾಗೇನೆ ಕಾಯಮಾಗಿ ನೀವು ಇಟ್ಕೋಬೇಕಾಗತ್ತೆ. ನೀವು ಕೂಡಲೇ ನಿಮ್ಮ ಗಮನಕ್ಕೆ ಅಕಸ್ಮಾತ್ ಫೋನ್ ಕಾಲ್ ನಿಮ್ಗೆ ಬಂದಿಲ್ಲ ಅಂದರೂ ಕೂಡ ನೀವೇನೇ ರೈತ ಸಂಪರ್ಕ ಕೇಂದ್ರ ಅಥವಾ ಕೃಷಿ ಇಲಾಖೆಗೆ ಸಂಪರ್ಕ ಮಾಡಿ ಅಲ್ಲಿ ನೀವು ಅವ್ರಿಗೆ ತಿಳಿಸ್ಬೇಕಾಗತ್ತೆ. ನಮ್ಮ ಬಳಿ ರೇಷನ್ ಕಾರ್ಡಲ್ಲಿ 2 ಜನಕ್ಕೂ ಕೂಡ ಹಣ ಬರ್ತಾಯಿದೆ, ಇದರಲ್ಲಿ ಒಬ್ಬರನ್ನ ನೀವು ಪಟ್ಟಿಯಿಂದ ಕೈ ಬಿಡಿ ಅಂತ ಹೇಳಿ ಹೇಳಿದ್ರೆ ಅವರು ಅವ್ರ ಹತ್ರ ಒಂದು ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಇರುತ್ತೆ, ಆ ಫಾರಮ್ಗೆ ಸೈನ್ ಹಾಕ್ಸ್ಕೊಂಡು ಒಬ್ಬರನ್ನ ತೆಗಿತಾರೆ ಸ್ನೇಹಿತರೆ.
ಈ ಮಾಹಿತಿ ನಿಮಗೆ ಗೊತ್ತಾಗಿದ್ರೆ ಆಲ್ರೆಡಿ ನೀವು ಈ ಥರ ಅಕ್ಕಪಕ್ಕದ ರೈತರುಗಳಿಗೆ ಈ ಮಾಹಿತಿನ ಕೊಡಿ. ಈ ವಿಡಿಯೋನ ನೀವು ಆದಷ್ಟು ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ, ಎಲ್ಲರಿಗೂ ಮಾಹಿತಿ ತಿಳಿಲಿ. ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ಲೈವಾಗಿ ಕೂಡ ತೋರಿಸ್ತಾ ಇದ್ದೀನಿ. ಇಲ್ಲಿ ಕೃಷಿ ಇಲಾಖೆಯಿಂದ ಕೆಲವು ಪೇಜಸ್ಗಳನ್ನ ನಾನು ಕಾಪಿನ ತಂದಿದ್ದೀನಿ. ಇಲ್ಲಿ ನೀವು ನೋಡ್ಬೋದು ಒಂದು ವಿಲೇಜಲ್ಲಿ ಎಷ್ಟು ಜನ ಬರ್ತಾರೆ ಅಂತ. ನಾನು ಇಲ್ಲಿ 2 ಪೇಜ್ ಇದೆ ಒಂದು ಗ್ರಾಮದ್ದು. ಇಲ್ಲಿ ಸ್ಟಾರ್ಟಿಂಗು ಸೀರಿಯಲ್ ನಂಬರ್ ಬರುತ್ತೆ, ಹಾಗೆಯೇ ಊರು, ಹಾಗೆಯೇ ರೇಷನ್ ಕಾರ್ಡ್ ಸಂಖ್ಯೆ, ಹಾಗೆಯೇ ನೀವು PM ಕಿಸಾನಲ್ಲಿ ನಿಮ್ಗೆ ರಿಜಿಸ್ಟ್ರೇಷನ್ ಆಗಿದ ನಂತರ ಅಲ್ಲಿ KA ಅಂತ ಬರುತ್ತೆ. ಕರ್ನಾಟಕ ಆಗಿರೋದ್ರಿಂದ KA ಅಂತ ಬರುತ್ತೆ ಆ ರಿಜಿಸ್ಟ್ರೇಷನ್ ನಂಬರು. ಹಾಗೆಯೇ ನಿಮಗೆ PMK ID ಅಂದರೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡಾಗ PMK ID ಅಂತ ಕೂಡ ಒಂದು ಜನ್ರೇಟ್ ಆಗಿರುತ್ತೆ. ನಂತರ ಫಾದರ್ ನೇಮು, ಫಾರ್ಮರ್ ನೇಮು ಅಂದರೆ ತಂದೆ ಮತ್ತು ಸನ್ ಆಫ್ ಅಂತ ಬರುತ್ತೆ. ಡಾಟರ್ ಆಗಿದ್ದರೆ ಡಾಟರ್ ಆಫ್, ವೈಫ್ ಆಫ್ ಇದ್ದರೆ ವೈಫ್ ಆಫ್ ಆ ಥರ ಬರುತ್ತೆ. ನಂತರ ಆ ರೈತನ ಫೋನ್ ನಂಬರು, ಹಾಗೆಯೇ ರೈತನಿಗೆ ಇರ್ತಕ್ಕಂಥ ಸಂಬಂಧಗಳು, ಈಗ ಹಸ್ಬೆಂಡು, ಸೆಲ್ಫ್ ಅಂದರೆ ಸ್ವಂತ ಆಗಿರೋ ಸ್ವಂತ ಈ ರೀತಿ ಬಂದಿರುತ್ತೆ. ಮದರ್ ಆಗಿರೋ ಮದರು, ಸನ್ ಆಗಿದ್ರೆ ಸನ್, ಈ ರೀತಿ ಆ ರೈತನಿಗೆ 2 ಜನ ಇದ್ದರೆ ಸಂಬಂಧಗಳು ಕೂಡ ಅಲ್ಲಿ ತೋರಿಸುತ್ತೆ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು 2 ಜನ ರೈತರದ್ದು ಒಂದೇ ಸೇಮ್ ರೇಷನ್ ಕಾರ್ಡ್ ಇರೋದ್ರಿಂದ ಇಲ್ಲಿ ಸೀರಿಯಲ್ ನಂಬರ್ ಸಮೇತವಾಗಿ ಕೂತಿದೆ ನೋಡ್ಬೋದು. 895 895 ಇಲ್ಲಿ ಫಾರ್ಮರ್ ನಂಬರು 2 ಕೂಡ ಇವರು ಗಂಡ ಹೆಂಡತಿ ಸಂಬಂಧ ಆಗಿರೋದ್ರಿಂದ 2 ಕೂಡ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗೆಯೇ ಇಲ್ಲಿ 916 916, ಹಾಗೆಯೇ ಇನ್ನೊಂದು ರೇಷನ್ ಕಾರ್ಡಲ್ಲಿ 916, 2 ಫಾರ್ಮರ್ಗೆ ಒಂದೇ ರೇಷನ್ ಕಾರ್ಡ್ ಆಗಿರೋದ್ರಿಂದ ಅವ್ರನ್ನೂ ಕೂಡ ಫೈಂಡ್ ಮಾಡಿದ್ದಾರೆ. ಹಾಗೆ ಇಲ್ಲಿ ನೀವು ತುಂಬ ಜನ ರೈತರುಗಳದ್ದು ಕೂಡ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಸೇಮು ಆ್ಯಸ್ it is ಎರಡು ಫಾರ್ಮರ್ಗೂ ಕೂಡ ಒಂದೇ ರೇಷನ್ ಕಾರ್ಡ್ ಕೊಟ್ಟಿರ್ತಾರೆ. ಆದ್ದರಿಂದ ಅವರು ರೇಷನ್ ಕಾರ್ಡ್ ಮುಖಾಂತರ ನಿಮ್ಮ ದಾಖಲಾತಿನ ಫೈಂಡ್ ಮಾಡ್ಕೊಂಡವರು ಅದರಲ್ಲಿ ಒಬ್ಬರನ್ನ ತೆಗಿಬೇಕು ಅಂತೇಳಿ ನಿಮಗೆ ಕಾಲ್ ಕೂಡ ಮಾಡ್ತಾಯಿದ್ದಾರೆ. ಸ್ನೇಹಿತರೆ, ಈ ರೀತಿ ನಿಮ್ಮ ಗಮನಕ್ಕೆ ಬಂದರೆ ತಕ್ಷಣ ನೀವು ಹೋಗಿ ಕೃಷಿ ಇಲಾಖೆಗೆ ಹೋಗಿ ನೀವು ಈ ಕೆಲಸನ ತಕ್ಷಣ ಮಾಡಬೇಕಾಗತ್ತೆ. ಮುಂದಿನ ಹಂತದ ಕಂತಿನ ಹಣ ನಿಮಗೆ ಸಕ್ಸಸ್ಫುಲ್ಲಾಗಿ ಬರಬೇಕು ಅಂದರೆ ನೀವು ಕೂಡಲೇ ಇಮಿಡಿಯೇಟಾಗಿ ಈ ಕೆಲಸನ ಮಾಡಬೇಕಾಗತ್ತೆ. ಸ್ನೇಹಿತರೆ, ನಮ್ಮ ಚಾನಲ್ನಲ್ಲಿ ಆಲ್ರೆಡಿ ನೀವು ಇದುವರೆಗೂ ಯಾರೂ ಇನ್ನೂ ಕೂಡ PM ಕಿಸಾನ್ಗೆ ನೋಂದಣಿ ಮಾಡ್ಕೊಂಡಿಲ್ಲ ಅಂಥ ರೈತರು ಕೂಡ ನೋಂದಣಿ ಮಾಡ್ಕೊಳ್ಳಿಕ್ಕೆ ಈಗ ಆಪ್ಷನ್ ಓಪನ್ ಆಗಿದೆ. ನೀವು ಯಾರೆಲ್ಲ ಇನ್ನೂ ಕೂಡ ನೋಂದಣಿ ಮಾಡ್ಕೊಂಡಿಲ್ಲ ಅವರು ಯಶಸ್ವಿಯಾಗಿ ನೀವು ಆನ್ಲೈನಲ್ಲಿ ಸ್ವತಃ ಕೂಡ ಅಪ್ಲೈ ಮಾಡ್ಕೋಬೋದು. ನೀವು ಯಾವುದೇ ಕೃಷಿ ಇಲಾಖೆ ಅಥವಾ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗ್ದೇ ಸ್ವತಃ ಸೆಲ್ಫಾಗಿ ಕೂಡ ನೀವು ಅಪ್ಲೈ ಮಾಡ್ಬೋದು. ಅದು ಯಾವ ರೀತಿ ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಈ ವಿಡಿಯೋನ ಆದಷ್ಟು ಇತರ ಸ್ನೇಹಿತರಿಗೂ ಕೂಡ ನೀವು ಶೇರ್ ಮಾಡ್ಕೊಳ್ಳಿ, ಯಾಕಂದರೆ ಮಾಹಿತಿ ಎಲ್ಲರಿಗೂ ಕ್ವಿಕ್ಕಾಗಿ ತಲುಪಲಿ. ಸ್ನೇಹಿತರೆ, ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.